ಕಿರಣ್ ರವರು ಸಿಹಿ ತಿನಿಸುವ ಮೂಲಕ ಬಾಲಾಜಿ ಹುಟ್ಟುಹಬ್ಬವನ್ನ ಈ ಒಂದು ಕೇಕ್ ಕತ್ತರಿಸುವುದರ ಮೂಲಕ ಆಚರಿಸ್ಕೊಳ್ತಾ ಇದ್ದಾರೆ. ಕಿರಣ್, ಧನ್ಯವಾದಗಳು ಅಭಿಮಾನದ ಈ ಶುಭಾಶಯಗಳನ್ನು ಕೋರೋದಕ್ಕೆ. ಯುವಕರು, ಹಿರಿಯರು, ಮಾತಾ ಭಗಿನಿಯರು, ಎಲ್ಲ ರೀತಿಯ ಎಲ್ಲಾ ಸ್ತರದ ವಯಸ್ಕರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಹುಟ್ಟುಹಬ್ಬದ ಈ ಶುಭಾಶಯಗಳನ್ನು ಕೊಡ್ತಿರುವಂತವ್ರಿಗೆ ಧನ್ಯವಾದಗಳು.
ಇರ್ಲಿ ಬಿಡೋಣ.
ಬಿಡು, ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಹಾಗೆ ನಮ್ಮ ಲೋಕಸಭಾ ಸದಸ್ಯರು ಆಗಮಿಸಿದ್ದಾರೆ. ನಮ್ಮ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಎಸ್ ಮುನಿಸ್ವಾಮಿ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಓಂಶಕ್ತಿ ಚಲಪತಿ ಅವರಿಗೆ ಅಭಿಮಾನದ ಈ ಶುಭಾಶಯ ಕೋರ್ಲಿಕ್ಕೆ ಆಗಮಿಸಿದ್ದಾರೆ.
ವೇದಿಕೆಗೆ ಬರುತ್ತಿರುವಂತ ಕೋಲಾರ ಜಿಲ್ಲೆಯ ಟವರ್ನ ಹುಲಿ ಹಾಗೂ ನಮ್ಮ ಹಿಂದೂ ಸಾಮ್ರಾಟ್
ಶ್ರೀನಿವಾಸಪುರದ
ಇಲ್ಲಿ ಒಂಚೂರು ಹಿಂದೆ.
ನಿಮ್ಮ ಶುಭಾಶಯ
ಹಿಂದೆ ಹೋಗಿ, ಒಂಚೂರು ಹಿಂದೆ ಹೋಗಿ ಗಿರೀಶ್.
ಓಕೆ.
ಕಪಾಲ್ ಶೆಟ್ಟಿ ಅವರು ಆಗಮಿಸ್ತಾ ಒಂದು
ಪಂಚಪಾಂಡವರು ನಮ್ಮ ರವಿ ರೆಡಿಯಾಗಿದ್ದಾರೆ.
ಸರ್, ಸ್ವಲ್ಪ ವೇದಿಕೆ ತೋರಿಸಿ ಸರ್, ದಯವಿಟ್ಟು.
ಬಾರೋ.
ಸ್ವಲ್ಪ ಹಿಂದೆ ಹೋಗಿ, ಹಾಗೆ ಸ್ವಲ್ಪ. ಎಲ್ಲ ತಂಡದ ಸದಸ್ಯರಿಗೆ ಅಭಿಮಾನದ ನಮ್ಮ ಕುರ್ಗಲ್ ಗಿರೀಶ್ ಮತ್ತು ಅಭಿನಾಯ್ಡುರವರ ತಂಡದ ಎಲ್ಲ ಕಾರ್ಯಕರ್ತ ಬಂಧುಗಳು ಶುಭಾಶಯ ಕೋರಿ ಕಾಮಿಸ್ತಾರೆ. ಅಭಿನಾಯ್ಡು ಎಲ್ಲರಿಗೂ ಗ್ರಾಮಾಂತರ ಅಧ್ಯಕ್ಷರು. ಅಭಿ ಭಾರದ್ವಾಜ್ ಮತ್ತು ತಂಡದವರು ಮತ್ತು ಗಿರೀಶ್, ಕುರ್ಗಲ್ ಗಿರೀಶ್ ಕೇಕ್ ಕತ್ತರಿಸೋದ್ರ ಮೂಲಕ ಕೋರ್ಲಿಕ್ಕೆ ಆಗಮಿಸಿರುವಂತ ಯುವ ಮುಖಂಡರಂತ ರಂಜಿತ್, ನಮ್ಮ ಸುನಿಲ್, ಗೋವಿಂದಣ್ಣ, ರಾಮಣ್ಣ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಕೀಲ್ಕೋಟೆಯ ಉಮೇಶ್.
ಹುಟ್ಟುಹಬ್ಬದ ಶುಭಾಶಯ ಕೋರಿ ಆಗಮಿಸಿರುವಂತಹ ಮಾನ್ಯ ಲೋಕಸಭಾ ಸದಸ್ಯರಂತ ಶ್ರೀ ಮಲ್ಲೇಶ್ ಬಾಬು, ಡಿ.ವಿ. ಹರೀಶ್ ಅವರಿಗೆ, ಹರಿ ಅವರಿಗೆ, ನಮ್ಮ ಹರೀಶ್ ಸಹ ಈ ದಿನದ ಕಾರ್ಯಕ್ರಮದಲ್ಲಿ ಓಂ ಶಕ್ತಿ ಚಲಪತಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾರೆ.
ಮಾತಾ ಕಿ! ಓಂ ಶಕ್ತಿ ಚಲಪತಿರವರಿಗೆ! ಭಾರತ್ ಮಾತಾ ಕಿ! ಈ ದಿನ ಏನು ನಮ್ಗಿನ್ನ ಮೊದ್ಲಿಂದನೂ ಕೋಲಾರ, ಕಟಾರಿಪಾಳ್ಯ ಈ ಭಾಗದಲ್ಲಿ, ಕುರುಬರಪೇಟೆ, ಕೋಲಾರ ಅಂತ ಹೇಳಿದ್ರೆ ಓಂ ಶಕ್ತಿ ಚಲಪತಿ ಅಂತ ಹೇಳ್ತಾ ಇದ್ರು ಭಾರತೀಯ ಜನತಾ ಪಾರ್ಟಿಯಲ್ಲಿ. ಎಬಿವಿಪಿ ಇಂದ ಹಿಡಿದು, ಯುವ ಮೋರ್ಚಾ ಇಂದ ಹಿಡಿದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿ ನಮ್ಮ ವಿಜೇಂದ್ರ ಅಣ್ಣವರು ಆಯ್ಕೆ ಮಾಡಿ, ಆಯ್ಕೆಯಾದ ವರ್ಷದಲ್ಲೇ ಹುಟ್ಟುಹಬ್ಬನ ಆಚರಿಸ್ಕೊಂತ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಭಾರತೀಯ ಜನತಾ ಪಾರ್ಟಿಯ ಯುವ ನಾಯಕ, ಮುಂದೊಂದು ದಿನ ಈ ಕೋಲಾರ ಜಿಲ್ಲೆಯಲ್ಲಿ 100% MLA ಆಗೇ ಆಗ್ತಾರೆ. ಅವರ ಅಧ್ಯಕ್ಷರಾದಾಗ ಹೇಳ್ಬಿಟ್ರು, ನಾನು MLA ಆಗೋದಕ್ಕಿಂತ ನಮ್ಮ ಜಿಲ್ಲೆಯಲ್ಲಿ ಒಂದು ಮೂರ್ನಾಲ್ಕು ಜನನ್ನ MLA ಮಾಡಬೇಕು, ಅದೇ ನನ್ನ ಆಸೆ, ನನ್ನ ಗುರಿ ಅಂತ ಹೇಳಿ. ಎಲ್ಲಾರು ಸ್ವಾರ್ಥಿಗಳಾಗಿ ಕೆಲಸ ಮಾಡೋದನ್ನ ನೋಡಿದ್ದೀರಿ. ಆದ್ರೆ ನಿಸ್ವಾರ್ಥವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಚುನಾವಣೆಗೆ ನಿಂತು ದಿಟ್ಟ ಆಪೋಸಿಟ್ ಅವ್ರಿಗೆ ಭಾರತೀಯ ಜನತಾ ಪಾರ್ಟಿ ಕೋಲಾರಲ್ಲಿ ಇದೆ, ನಗರದಲ್ಲಿ ಇದೆ, ಯಾರು ಏನೇ ಎಗರಾಡಿದ್ರೇನೋ ಮುಂದೊಂದಿನ ಭಾರತೀಯ ಜನತಾ ಪಾರ್ಟಿಯಲ್ಲಿ MP ಆಗ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಗುರಿ ಇಟ್ಕೊಂಡಿದ್ದಂಥವ್ರು ಓಂ ಶಕ್ತಿ ಚಲಪತಿರವರು. ನಾನು MP ಆಗಕ್ಕೆ ಮೊದಲು ಬಂದು ಓಂ ಶಕ್ತಿ ಚಲಪತಿ ಅವ್ರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಇದೇ ಜಾಗದಲ್ಲಿ ಭೇಟಿ ಮಾಡಿದೆ. ಮಾಡಿದಂತ ಸಂದರ್ಭದಲ್ಲಿ ನೀವು ಬಂದ್ರೆ ಚೆನ್ನಾಗಿರುತ್ತೆ, ನೀವು ಬಂದ್ಬಿಡಿ, 100% ಕೋಲಾರ ಮನೆಗೂ ನೀವು ಗೆಲ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಓಂ ಶಕ್ತಿ ಚಲಪತಿರವ್ರು ಹೇಳಿದ್ರು. ಅದೇ ರೀತಿಯಲ್ಲಿ ನಾನು ಟಿಕೆಟ್ ವಿಷಯದಲ್ಲೂ ಎಷ್ಟೊಂದು ನಾಯಕರು ಏನ್ ಸಪೋರ್ಟ್ ಮಾಡಿದ್ರು, ಓಂ ಶಕ್ತಿ ಚಲಪತಿರವರು ನಮ್ಮ ರಾಜ್ಯಾಧ್ಯಕ್ಷರು ಈಗೇನು ವಿಜೇಂದ್ರಣ್ಣವ್ರು ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಬೇರೆ ಬೇರೆಯವ್ರು ಯಾರ್ಯಾರು ಕೇಳ್ತಾ ಇದ್ದಾರೆ, ಯಾರು ತಗಲಲ್ಲ, ಯಾರು ಎದುರಿಸಲ್ಲ, ಓಡೋಗ್ಬಿಡ್ತಾರೆ, ಇಲ್ಲಿ ಗೆಲ್ಬೇಕಂದ್ರೆ ಮುನ್ಸಾಮಣ್ಣವ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ಓಂ ಶಕ್ತಿ ಚಲಪತಿರವ್ರು ಹೇಳಿದ್ರು.
ಅದೇ ರೀತಿಯಲ್ಲಿ ನಮ್ಮ ಹೈಕಮಾಂಡ್ನು ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲ ಟೋಟಲ್ ಇಲ್ಲಿ ಬಂದಿರತಕ್ಕಂಥವ್ರು, ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಬಂದಿದ್ದೀರಿ. ನಾವು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು, ಕೋಲಾರ ಜಿಲ್ಲೆನೂ ಇಂದನೂ ಹೋಗಿ ಒಂದು MP ಅವರು PM ಆಗೋದಕ್ಕೆ ಕೈ ಎತ್ತಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕಿದಂತ ತಮ್ಮೆಲ್ಲರಿಗೂ ಓಂ ಶಕ್ತಿ ಅವ್ರನ್ನ ನೋಡಿ ಕಲೀರಿ, ಯಾವ ರೀತಿ ಅವ್ರ ಪಾರ್ಟಿಯಲ್ಲಿ ಬೆಳೆದು ಬಂದಿದ್ದಾರೆ. ಸುಮಾರು ಜನ ಹೇಳ್ತಾ ಇದ್ರು, ಸುಮಾರು ಜನ ಆಕಾಂಕ್ಷಿಗಳು ಇದ್ರು ಜಿಲ್ಲಾಧ್ಯಕ್ಷರಿಗೆ. ಆದ್ರೆ ಕೋಲಾರಮ್ಮನ ಆಶೀರ್ವಾದ, ಪಾರ್ಟಿಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರ ಕೆಲಸ ಮಾಡಿರ್ತಕ್ಕಂಥ ಓಂ ಶಕ್ತಿ ಚಲಪತಿರವ್ರ ಮೇಲೆ ಇದ್ದಿದ್ರಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಂತ ಇರ್ತಕ್ಕಂಥ ಓಂ ಶಕ್ತಿ ಚಲಪತಿರವ್ರಿಗೆ ಕೋಲಾರಮ್ಮನ ಆಶೀರ್ವಾದ, ಭಗವಂತನ ಆಶೀರ್ವಾದ, ನಿಮ್ಮ ನಮ್ಮೆಲ್ಲರ ಆಶೀರ್ವಾದ ಯಾವಾಗ್ಲೂ ಸಹಕಾರ ಇದ್ದೇ ಇರುತ್ತೆ. ಅವ್ರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಿಗೆ ಜೊತೆಯಲ್ಲಿ ಸೇರ್ಕೊಂಡು ಈ ಭಾರತಾಂಬೆಯ ಮಕ್ಕಳಾಗಿ ಈ ದೇಶದ ರಕ್ಷಣೆ, ಧರ್ಮದ ರಕ್ಷಣೆ ವಿಷಯದಲ್ಲಿ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ನಾವು ರೆಡಿಯಾಗಿರ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಓಂ ಶಕ್ತಿ ಚಲಪತಿರವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ಇವತ್ತು ಓಂ ಶಕ್ತಿ ಚಲಪತಿರವರು ಏನು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಅವ್ರು ಯಾವ ರೀತಿ ಬೆಳೆದು ಬಂದ್ರು ಆ ರೀತಿಯಲ್ಲಿ ನೋಡ್ಕೊಂಡು ಮುಂದೊಂದಿನ ನೀವೆಲ್ಲರೂ ಏನು ಯುವಕರಿದ್ದೀರಿ ಅದನ್ನ ನೋಡ್ಕೊಂಡು ಬೆಳೆದ್ರೆ, ದೇಶದ ಪರವಾಗಿ ಕೆಲಸ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಂಪ್ಲೂಯೆನ್ಸ್ ಅವಶ್ಯಕತೆ ಇಲ್ಲ. ನೀವು ಕೆಲಸ ಮಾಡಿರೋದನ್ನ ನೋಡಿ ಗಮನಿಸಿ, ಬೇಕಾದವರೆಲ್ಲ ಕೇಳಿ, ಯಾರೇ ಇಂಪ್ಲೂಯೆನ್ಸ್ ಮಾಡಿರೋ ನಡೆಯಲ್ಲ, ಆನೆಸ್ಟ್ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಗರಸಭಾ ಸದಸ್ಯರಾಗ್ಬೋದು, ಪುರಸಭಾ ಸದಸ್ಯರಾಗ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLAಗಳಾಗ್ಬೋದು, MP ಏನೋ ಆಗ್ಬೋದು. ಅದಕ್ಕೋಸ್ಕರ ಯಾವುದು ನಿಂತು ನೀರಲ್ಲ, ಹರಿಯ ನೀರಾಗಿ ನಾವು ಈ ದೇಶದ ಪರವಾಗಿ ನಾವು ಕೆಲಸ ಮಾಡಬೇಕು, ಪಾರ್ಟಿ ಪರವಾಗಿ ಕೆಲಸ ಮಾಡಬೇಕು, ಓಂ ಶಕ್ತಿ ಅವರ ಜೊತೆಯಲ್ಲಿ ನಾವು ನಿಲ್ಬೇಕು ಅಂತ ಹೇಳಿ ಈ ಬಂದಿರೋರ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆ ಭಗವಂತ ಓಂ ಶಕ್ತಿ ಚಲಪತಿ ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಅವ್ರಿಗೆ ಶುಭಾಶಯನ್ನ ಕೋರ್ತಾ ಇದ್ದೀನಿ.
ಇದ್ದೀನಿ. ನಮ್ಮ ಸಂಸದರ ಬಗ್ಗೆ ಹೆಮ್ಮೆ ಇದೆ. ಯಾಕಂದ್ರೆ ಅವ್ರು ಬಂದರು ಸುಮಾರು ಒಂದು 6 ವರ್ಷದ ಕೆಳಗಡೆ. ಕಷ್ಟ ಇದೆ ಓಂ ಶಕ್ತಿ ಅವರೇ ಇಲ್ಲಿ ಕೋಲಾರದಲ್ಲಿ, ಆ ಕೆ ಎಚ್ ಮುನಿಯಪ್ಪನ ಹೆಂಗ್ ಸೋಲ್ಸೋದು ಅಂತ. ನಮಗೆ ಹುಡುಗರಿಂದ ತುಂಬಾನೇ ಆಸೆ, ಕೋಲಾರದಲ್ಲಿ ಬಿಜೆಪಿ ಧ್ವಜ ಹಾರಿಸ್ಬೇಕು, ಅದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಅಂತ ಎಲ್ಲ ಈಡೇರಿಸ್ತಾ ಇದ್ರು. ನಾವು ಹತ್ತತ್ರ ಬರ್ತಾ ಇದ್ವಿ, ಸೋಲ್ತಾ ಇದ್ವಿ, ಹತ್ತತ್ರ ಬರ್ತಾ ಇದ್ವಿ, ಸೋಲ್ತಾ ಇದ್ವಿ. ಯಾರೋ ಒಬ್ಬ ಕ್ಯಾಂಡಿಡೇಟ್ ಅಂಡರ್ಸ್ಟ್ಯಾಂಡಿಂಗು ಅಥವಾ ಇನ್ನೇನೋ ದುಡ್ಡಿಂದ್ರೇನೋ ಆರ್ಥಿಕ ಸಂಪನ್ಮೂಲ ಕೊರತೆನೋ ಆಗಿ ನಾವು 10,000, 20,000 ಓಟಲ್ಲಿ ಸೋಲ್ತಾ ಇದ್ವಿ. ಸಾಕಷ್ಟು ಜನ ಬಿಜೆಪಿ ಓಟ್ ಹಾಕೋರು.
ಬಿಜೆಪಿ ಸೆಂಟ್ರಲ್ ಅಲ್ಲಿ ಬರಬೇಕು, ದೇಶ ಇಂಪ್ರೂವ್ ಆಗ್ಬೇಕಂತ. ಅವಾಗ ಬಂದ್ರು, ಕಬಡ್ಡಿ ಒಬ್ಬ ನ್ಯಾಷನಲ್ ಪ್ಲೇಯರ್ ಆಗಿ ಬಂದ್ರು. ನಮ್ಗೆ ಖುಷಿ ಆಯ್ತು. ಯಾರೇನೋ ಹೇಳಿದ್ರು ಆ ಥರ ಈ ಥರ ಅಂತ. ವಿಜೇಂದ್ರ ಕೋಲಾರಕ್ಕೆ ಬಂದ್ರು. ಮಾರನೇ ದಿವಸ ಬೆಂಗಳೂರಿಗೆ ಕರ್ಸ್ಕೊಂಡ್ರು. ನಾನು, ವಿಜೇಂದ್ರ, ನಮ್ಮ ತಮೇಶ್ ಗೌಡ್ರು, ಇನ್ನೊಬ್ಬ ಡ್ರೈವರ್, ನಾಲ್ಕೈದು ಜನ ಹೋದ್ರಿ ಮಹಾಲಕ್ಷ್ಮಿ ಲೇಔಟ್ಗೆ. ಯಾಕೆ ನೀನು ಅಷ್ಟು ಹಿಡ್ಕೊಂಡಿದ್ಯಾ ಮುನ್ಸ್ವಾಮಿ ಅವ್ರನ್ನ ಅಂತ. ಇಲ್ಲ ಸರ್, ಬರೋರೆಲ್ಲ ಮುಖ ಚೆನ್ನಾಗಿ ನೋಡಿದೆ ಎಲೆಕ್ಷನ್ ಜೋಶಲ್ಲಿ ಬರ್ತಾರೆ, ಲಾಸ್ಟಲ್ಲಿ ಬೆನ್ ತೋರಿಸ್ಬಿಡ್ತಾರೆ, ನಮಗೆ ನೋವಾಗ್ತದೆ, ನಾವೆಲ್ಲೋ ಗೆಲ್ಲೋದೇ ಇಲ್ಲ ಅಂತದೆ. ಇವ್ರು ಆ ಥರ ಇಲ್ಲ, ನುಗ್ತಾರೆ. ನಮಗೊಂದು ಆಶಾಭಾವನೆ ಇದೆ. ಖಂಡಿತವಾಗಿ ಪಕ್ಷಕ್ಕೆ ಮತ್ತೆ ಕೋಲಾರ ಜಿಲ್ಲೆಗೆ ಒಬ್ಬ ಒಳ್ಳೆ ನಾಯಕ ಸತ್ಯವಾಗಿ ಹೇಳ್ತೀನಿ. ಇವತ್ತು ಇವರು ಪ್ರಸ್ತಾಪನೆ ಮಾಡಿದ್ರೆ ನಾನು ಹೇಳ್ತಾ ಇದ್ದೀನಿ, ನನ್ನ ಕನಸು, ನನ್ನ ಮಾತುಗಳು 100% ಕೋಲಾರಕ್ಕೆ ಒಬ್ಬ ಉದಯೋನ್ಮುಖ ಏನು ನಾಯಕ ಅಂತೂ ಸತ್ಯವಾಗಿ ಸಿಕ್ಕಿದ್ರು. ಇವತ್ತು ಕೋಲಾರದಲ್ಲಿ ಯಾವುದೇ ಒಂದು ಹಿಂದೂ ಪರ ಆಗಲಿ, ಅಭಿವೃದ್ಧಿಗೆ ತೊಂದರೆ ಆದಾಗಲಿ, ನಮ್ಮ ಕಾರ್ಯಕರ್ತರ ತೊಂದರೆ ಆಗಾಗಲಿ ಮೊದಲು ವಾಯಿಸುತ್ತದೆ ನಮ್ಮ ಮುನ್ಸಾಮಣ್ಣವ್ರು ಅಂದ್ಬಿಟ್ಟು ಇಡೀ ಜಗಜ್ಜಾಹೀರಾತಿದೆ. ಇವತ್ತು ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಅವರೊಬ್ಬ ನಾಯಕರಾಗಿ ಇಲ್ಲ, ಇಡೀ ಸ್ಟೇಟಲ್ಲಿ ಕೂಡ ಇವತ್ತು ಅವ್ರ ನಾಯಕತ್ವನ ಬಯಸ್ತಾ ಇದ್ದಾರೆ. ಅದೇ ರೀತಿ ಹೊರರಾಜ್ಯಗಳು ಕೂಡ ನಮ್ಮ ತರ ನಮ್ಗಿಂತ ಓವರ್ ಫಾಸ್ಟೇ ಅವರು. ಆದ್ರೆ ನಮ್ಗೆ ಅವಕಾಶ ಸಿಕ್ಕಿಲ್ಲ, ಅವ್ರಿಗೆ ಸಿಕ್ತು. ಬಟ್ ಏನೇ ಆಗಲಿ, ನನಗೇನಾದ್ರೂ ಒಂದು ಅವಕಾಶ ಕೊಟ್ಟರೆ, ಏನೋ ಒಂದು ಕೆಲಸ ಒಪ್ಸಿದ್ರೆ ಅದನ್ನ ಚಾಚು ತಪ್ಪದೆ ಮಾಡೋದು, ಅದೊಂದು ಸ್ವಲ್ಪ ರೈಟ್. ಆದ್ರೆ ಅದೇ ತರ ಅವ್ರು ಕೂಡ ಅಷ್ಟೇ, ಏನೇ ಆಗಲಿ ಆ ಕೆಲಸ ಒಪ್ಸಿದ್ಮೇಲೆ ಅದನ್ನ ಯಶಸ್ವಿ ಮಾಡೋದು ಮುಖ್ಯ ಕೆಲಸಗಾರರಿಗೆ ನಮ್ಮ MP ಮುನ್ಸಾಮಣ್ಣವರು ಇದ್ದಾರೆ. ಅವ್ರಿಗೆ ದೇವರು ಮುಂದಿನ ದಿವಸಗಳಲ್ಲಿ ಒಳ್ಳೆ ಏನು ಅವ್ರೇನು ಬಯಸ್ತಾ ಇದ್ದಾರೆ ಆ ಥರ ಆಗ್ಲಿ, ನಾವೆಲ್ಲ ಜೊತೆಲಿ ಇರ್ತೀವಿ. ಯಾಕಂದ್ರೆ ಕೋಲಾರಕ್ಕೆ ನಾವು ಇವತ್ತು ಇರ್ತೀವಿ ಬಿಜೆಪಿಲಿ, ನಾಳೆ ಹೋಗ್ತೀವಿ. ಉದಯೋನ್ಮುಖ ಯುವ ನಾಯಕರು ಬೇಕು ನಮ್ಗೆ ಖಂಡಿತ. ನಾನು ಯಾಕಂದ್ರೆ ಈ ನಾಯಕರನ್ನ, ಯುವಕರನ್ನ ತುಂಬಾ ನಾನು ಅವ್ರನ್ನ ಅಟ್ರಾಕ್ಟ್ ಮಾಡ್ತೀನಿ. ಅಂದ್ರೆ ನಾನು ಇರ್ತೀನೋ ಬಿಡ್ತೀನೋ, ಇನ್ನೊಬ್ರು ಇರ್ತೀನೋ ಬಿಡ್ತೀನೋ, ಪಕ್ಷ ಇರಬೇಕು, ಪಕ್ಷದ ಜೊತೆ ಯುವಕರು ಇರಬೇಕು. ಸೊ ಆ ಉದ್ದೇಶದ ಎಲ್ಲರನ್ನೂ ಯುವಕರನ್ನ ನಾನು ಕೆಲಸಕ್ಕೆ ತೋಡಿಸ್ತೀನಿ. ಇವತ್ತು ಇವ್ರು ಬಂದು ನನ್ನ ಹುಟ್ಟಹಬ್ಬಕ್ಕೆ ಶುಭಾಶಯ ಕೊಡೋದಕ್ಕೆ ಅವ್ರಿಗೆ ಮತ್ತೆ ಎಷ್ಟೊಂದು ಜನ ಇವತ್ತು ಏನು ನನ್ನ ಹತ್ರ ಪಡೆದೇ ಇಲ್ಲ, ಏನು ಕೆಲಸ ಮಾಡ್ಸ್ಕೊಂಡ್ರೆ ಅವ್ರು ಕೂಡ ಬಂದು ನನಗೆ ಇವತ್ತು ಉತ್ಸಾಹದಿಂದ ಏನು ಅವ್ರಿಗೆ ನಾನು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಕೂಡ ನನ್ನ ಬಗ್ಗೆ ಇಷ್ಟು ಅಭಿಮಾನ ಇಟ್ಕೊಂಡಿದ್ರೆ ನಾನು ಚಿರಋಣಿಯಾಗಿ ನಾನೇನು ಅವ್ರಿಗೂ ಪ್ರತಿಫಲ ಬಯಸದೆ ಅವ್ರ ಕೆಲಸ ಕಾರ್ಯಗಳಲ್ಲಿ ಪಕ್ಷದ ನಿಷ್ಠೆಯಾಗಿ ಖಂಡಿತವಾಗಿ ನನ್ನ ಉದ್ದೇಶ ನಾನು MLA ಆಗ್ಬೇಕಂತಿಲ್ಲ, MLA ಆಗ ಅನ್ನೋದು ಆಸೆ ಇದೆ. ಆದ್ರೆ ಅಧ್ಯಕ್ಷನಾಗಿದ್ದಾಗ ಆಯಾಸ ಪಡಬಾರ್ದು. ಪಕ್ಷದ ಒಳಿತು ಮತ್ತೆ ಪಕ್ಷದಲ್ಲಿ ಒಬ್ಬ MPನ ಗ್ರಾಮ ಪಂಚಾಯತಿ ಸದಸ್ಯರಿಂದ, ಜಿಲ್ಲಾ ಪಂಚಾಯತಿಯಿಂದ 4 MLAಗಳನ್ನ ಗೆಲ್ಲಿಸಬೇಕು, ಅಥವಾ ಏನೋ ಅಲಯನ್ಸ್ ಆದ್ರೆ 6 ಕಾರು ನಾವೇ ಗೆಲ್ಬೇಕು ಅನ್ನೋ ಒಂದು ಆಸೆ ಕೂಡ ಇದೆ. ದೇವ್ರು ನೀವೆಲ್ಲ ಸಹಕಾರ ಕೊಡೋ ಮುಖಾಂತರ ಆಗ್ಲಿ ಅಂತ ನನಗೆ ಅಭಿಮಾನ ಸಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳು.